ಇನ್ನೇನು ಡೌಟ್ಸ್ ಇದೆ ಸರ್ ತಮಗೆ?
ಇದು ಸರ್, ಸರ್ಜರಿನ ಅಥವಾ ಲ್ಯಾಪ್ರೋಸ್ಕೋಪಿ ಸರ್?
ಹಾಂ, ಈಗ ನೀವು ಲ್ಯಾಪ್ರೋಸ್ಕೋಪಿ ಬಂದ್ರಿ. ಈಗ ನಾನು ಲ್ಯಾಪ್ರೋಸ್ಕೋಪಿ ತುಂಬ ಚೆನ್ನಾಗಿ ಮಾಡ್ತೀನಿ, ನಾನು ಬೆಸ್ಟ್ ಲ್ಯಾಪ್ರೋಸ್ಕೋಪಿಕ್ ಸರ್ಜನ್ ಅನ್ಕೊಂಡ್ರು ಕೂಡ ನಿಮ್ಮ ಏಜ್ ಕನ್ಸಿಡರ್ ಮಾಡಿದ್ರೆ ಎಪ್ಪತ್ತು ವರ್ಷ, ಲ್ಯಾಪ್ರೋಸ್ಕೋಪಿಗೆ ಜನರಲ್ ಅನಸ್ತೀಸಿಯಾ ಕೊಡಬೇಕು.
ಹ್ಞೂ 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 ಹ್ಞೂ
ಜನರಲ್ ಅನಸ್ತೀಸಿಯಾ ಅಂದ್ರೆ ನಿಮಗೆ ಕಂಪ್ಲೀಟ್ ಜ್ಞಾನ ತಪ್ಪಿಸೋಂಥದ್ದು.
ಹ್ಞೂ ಹ್ಞೂ
ಓಪನ್ ಆಪರೇಷನ್ ನಾವು ಮಾಡ್ತೀವಿ ಅಂತಂದ್ರೆ ಚಿಕ್ಕ ಅನಸ್ತೀಸಿಯಾ ಕೊಡಬೇಕು.
ಹ್ಞೂ ಹಾಂ
ನಿಮ್ಮ ಏಜ್ ಕನ್ಸಿಡರೇಷನ್ ಮಾಡಿ. ಆಮೇಲೆ ನಿಮ್ ನಿಮ್ದು ದೊಡ್ಡ ಗಂಟೆ ಇರೋದ್ರಿಂದ ಸಣ್ಣ ಹೋಲಲ್ಲಿ ಲ್ಯಾಪ್ರೋಸ್ಕೋಪಿಲಿ ಅದನ್ನ ನೀಟಾಗಿ ಮಾಡೋಂಥದ್ದು ಸ್ವಲ್ಪ ಕಷ್ಟ ಕಷ್ಟ ರಿಕರೆನ್ಸ್ ಚಾನ್ಸಸ್ ಇರುತ್ತೆ.
ಲೋಕಲ್ ಲೋಕಲ್ ಅನಸ್ತೇಷಿಯಾ ಥರ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಟೈಮ್ ಡ್ಯೂರೇಷನ್ ಆಫ್ ಸರ್ಜರಿ ಜಾಸ್ತಿ ಇರುತ್ತೆ.
ಸರಿ ಸರಿ. ಹ್ಞೂ
ಸೊ ಟೈಮ್ ಡ್ಯೂರೇಷನ್ ಬೇಕಾಗಿಲ್ಲ ನಿಮಗೆ.
ಹ್ಞೂ
ಆಮೇಲೆ ರಿಕವರಿ ಕೆಲವು ಸತಿ ರಿಕರೆನ್ಸ್ ಚಾನ್ಸಸ್ ಇರುತ್ತೆ.
ಹ್ಞೂ
ನೀಟಾಗಿ ಕೈಯಿಂದ ಆಪರೇಷನ್ ಮಾಡಿದ್ರೆ ನಿಮಗೆ ಅನುಕೂಲ.
ಹ್ಞೂ ಹ್ಞೂ
ಈಗ ಅದೇ ಒಂದು ನಲವತ್ತೈದು ವರ್ಷ ಐವತ್ತು ವರ್ಷದವ್ರು ಬಂದು ನನಗೆ ಲೆಫ್ಟ್ ಸೈಡ್ ಇದೆಯಲ್ಲ ಅದನ್ನ ಲ್ಯಾಪ್ರೋಸ್ಕೋಪಿ ಮಾಡ್ಕೊಡಿ ಅಂದ್ರೆ ಆರಾಮಾಗಿ ಮಾಡ್ಕೊಡ್ಬೋದು.
ಹ್ಞೂ ಸರಿ, ಲೆಫ್ಟ್ ಸೈಡ್.
ಯಾವುದು ಲೆಫ್ಟ್ ಸೈಡ್ ಇರೋಂಥದ್ದು. ರೈಟ್ ಸೈಡ್ ಇರೋದು ಸ್ವಲ್ಪ ಕಷ್ಟ. ಯಾಕೆ ಅಂದ್ರೆ ಅದು ಕೆಳಗಡೆ ಬೀಜದವರೆಗೂ ಬಂದ್ಬಿಟ್ಟು ಅಂಟ್ಕೊಂಡ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಕೀ ಹೋಲಿಂದ ನಾವು ಒಳಗಡೆಯಿಂದ ಹೋಗ್ಬಿಟ್ಟು ಕ್ಯಾಮ್ರಾದಲ್ಲಿ ಅದನ್ನ ಬಿಡಿಸೋದು ಸ್ವಲ್ಪ ಕಷ್ಟ, ಟೈಮ್ ತಗೊಳುತ್ತೆ, ಅನ್ನೆಸೆಸರಿ.
ಹ್ಞೂ ಹ್ಞೂ ಹ್ಞೂ
ತುಂಬಾ ಸಿಂಪಲ್ ಆಗಿ ಆಪರೇಷನ್ ಮಾಡಿ ಸರಿ ಮಾಡ್ಬೋದು ಹರ್ನಿಯನ್ನ.
ಸರಿ ಸರಿ. ಹ್ಞೂ
ಅಷ್ಟೊಂದು ಕಾಂಪ್ಲೆಕ್ಸಿಟಿ ಮಾಡಿ ನಿಮಗೆ ಜನರಲ್ ಅನಸ್ತೀಸಿಯಾ ಕೊಟ್ಟು ಮೂರರಿಂದ ನಾಲ್ಕು ಅವರ್ ಆಪರೇಷನ್ ಮಾಡಿ ಎರಡು ಕಡೆ ಹರ್ನಿಯಾ ಮಾಡೋಂಥ ಅವಶ್ಯಕತೆ ಇಲ್ಲ.
ಹ್ಞೂ
ತುಂಬಾ ಸೇಫ್ ಆಗಿ ಅರವತ್ತೊಂಬತ್ತು ವರ್ಷಕ್ಕೆ ಸಿಂಪಲ್ ಅನಸ್ತೀಸಿಯಾ ಕೊಡ್ತೀವಿ.
ಹ್ಞೂ ಹ್ಞೂ ಸರಿ ಸರಿ ಸರಿ.
ನಿಮಗೆ ಇಲ್ಲಿಂದ ಏನು ಗೊತ್ತಾಗಲ್ಲ, ಇಷ್ಟೇ ಗೊತ್ತಾಗಲ್ಲ, ಮಾತಾಡ್ತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ.
ಹ್ಞೂ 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 ಬರೋದು. ಹ್ಞೂ
ಸೊ ಆಪರೇಷನ್ ಮಾಡಾದ್ಮೇಲೆ ವಿತಿನ್ ಒಂದೂವರೆ ಎರಡು ಗಂಟೆ ಆಪರೇಷನ್ ಮುಗಿಯುತ್ತೆ, ಎರಡು ಸೈಡು.
ಹ್ಞೂ ಎರಡು ಸೈಡ್.
ಆಪರೇಷನ್ ಮುಗಿದಾದ್ಮೇಲೆ ನೆಕ್ಸ್ಟ್ ಡೇನೆ ನೀವು ವಾಕ್ ಮಾಡ್ತಾ ಇರ್ತೀರಿ.
ಹ್ಞೂ
ಅದು ಸೊ ನನ್ನ ಅಡ್ವೈಸು ಕೈಯಿಂದ ನೀಟಾಗಿ ಆಪರೇಷನ್ ಮಾಡೋಂಥದ್ದು, ದೊಡ್ಡೇನು ಕಟ್ ಮಾಡೋದಿಲ್ಲ, ಅದರಲ್ಲೂ ತುಂಬ ಚಿಕ್ಕದಾಗೆ ಮಾಡೋಂಥದ್ದು.
ಹ್ಞೂ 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 ಒಂದು ವೀಕ್ ಒಳಗಾಗಿ ಎಲ್ಲ ಕ್ಲಿಯರ್ ಆಗುತ್ತೆ.
ಹ್ಞೂ ಕ್ಲಿಯರ್.
ಹ್ಞೂ.
ಕ್ಲಿಯರ್.